ಇವಾಗ ಅರ್ಜುನ್ ನಾನು ಕುಡ್ದೆ, ಈಗ ಅರ್ಜುನ್ ಕುಡಿತಾವನೆ. ಏನಿದು? ಹ್ಞೂ
ನೈಂಟಿ
ನೈಂಟಿ ನೈಂಟಿ ಯಾವ ನೈಂಟಿ?
ವೋಡ್ಕ
ಯಾವ ವೋಡ್ಕ?
ಶಾರ್ಟ್
ನಿಂಬೆಹಣ್ಣು ಪಾನ್ಕ.
ನಿಂಬೆ ಹಣ್ಣಿನ ಜ್ಯೂಸು.
ಒಂದೇ ಸತಿ ಘಟ ಘಟ ಅಂತ ಇತ್ತು, ಇಳಿಸ್ಬಾರ್ದು ಹಂಗೆ, ಖಾಲಿ ಹೊಟ್ಟೆಲಿ ಕುಡಿಬೇಕು. ತೋರಿಸು. ಹ್ಞೂ ಕುಡಿ, ಬೀಳಿಸ್ಬಾರ್ದು. ಹಾಂ ಗುಡ್.
ಇವತ್ತು ಮಾಲೆ ಅಮಾವಾಸ್ಯೆ, ನಮ್ಮ ಮನೇಲಿ ಪಕ್ಷ ಮಾಡ್ತಾ ಇದ್ದೀನಿ. ಅದಕ್ಕೆ ಇವಾಗ
ಸೊ ನಮ್ಮ ಮನೇಲಿ ಕೆಲವರು ಇದನ್ನೊಂದು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಯಾರ್ಯಾರು ವೆಜ್ ಇರ್ತೀರಾ ಅವರು. ಸೊ ಕೆಲವ್ರ ಮನೇಲಿ ವೆಜ್ ಇರ್ತಾರೆ, ಕೆಲವ್ರ ಮನೇಲಿ ನಾನ್ ವೆಜ್ ಮಾಡ್ತಾರೆ. ಸೊ ನಮ್ಮ
ಕೆಲವರು ವೆಜ್ ತಿಂದೇ ಇರೋರು ಇರ್ತಾರೆ, ಅಲ್ಲ ನಾನ್ ವೆಜ್ ತಿಂದೇ ಇರೋರು ಇರ್ತಾರೆ, ಬೇಜಾರು ಮಾಡ್ಕೋಬೇಡಿ.
ಬಟ್ ನಾವು ನಾನ್ ವೆಜ್ಜೇ ಮಾಡೋದು, ಅಂದರೆ ಸತ್ತವ್ರಿಗೆ ಈ ಥರ ತೀರ್ಕೊಂಡವ್ರಿಗೆ.
ಪಿತೃಪಕ್ಷ ಮಾಡೋದು ನಾವು ನಾನ್ ವೆಜ್ಜಲ್ಲೇ.
ಹೌದು,
ನಮ್ಮ ಹಿರಿಯ ಹಿರೀಕರು ನಡ್ಸ್ಕೊಂಡ್ ಬಂದಿರೋಂಥ ಪದ್ಧತಿನ ನಾವು ಮುಂದೆ ನಡ್ಸ್ಕೊಂಡು ಹೋಗ್ತಾ ಇದೀವಿ.
ಏನಕ್ಕೆ ಹೇಳ್ತಿದ್ದೀವಿ ಅಂದರೆ ಲಾಸ್ಟ್ ಎರಡು ವರ್ಷದ ಹಿಂದೆ ಒಂದು ಸತಿ ಮಾಡಿದಾಗ, ಅಂದರೆ ಪ್ರತಿ ವರ್ಷ ಮಾಡ್ತೀವಿ, ಬಟ್ ಎರಡು ವರ್ಷದ ಹಿಂದೆ ತುಂಬ ಜನ ಕೇಳಿದರು ನಾನ್ ವೆಜ್ ಇಡಬಾರ್ದು, ಅಯ್ಯೋ ನೀವು ನಾನ್ ವೆಜ್ ಇಟ್ಬಿಟ್ಟಿದ್ದೀರಾ ಅದು ಇದು ಅಂತ.
ನಾವು ನಾನ್ ವೆಜ್ ಇಡೋದು, ನಾವು ನಾನ್ ವೆಜ್ ತಲಾತಲಾಂತರದಿಂದ ನಾವೆಲ್ಲ ನಮ್ಮ ತಾತ ಮುತ್ತಾತ ಅತ್ತಾತ ಅತ್ತಾತ ಇತ್ತಾತ ಮೂರ್ತಿತ ಕಾತಾತ ಕೂರ್ತಾತ ಎಲ್ಲರೂ ನಾವು ನಾನ್ ವೆಜ್ ಇಟ್ಕೊಂಡ್ ಬರ್ತಾ ಇದೀವಿ.
ಸೊ ಅಂದರೆ ಕೆಲವ್ರಿಗೆ ಗೊತ್ತಿಲ್ಲ ಅದು, ಸೊ ಅವ್ರಿಗೆ ತಿಳಿಸ್ತಿರೋದು. ಇನ್ನು ಎಲ್ಲರಿಗೂ ಗೊತ್ತು ಆಲ್ಮೋಸ್ಟ್ ನಾನ್ ವೆಜ್ ಇಡ್ತಾರೆ ಅಂತ, ಬಟ್ ಕೆಲವ್ರಿಗೆ ಗೊತ್ತಿಲ್ಲ. ಸೊ ಅದಕ್ಕೆ ಈಗಲೇ ಆಮೇಲೆ ಮರ್ತೋಗುತ್ತೆ ಆಮೇಲೆ ಹೇಳೋಕ್ಕೆ. ಸೊ ಅದಕ್ಕೆ ಈಗ ಹೇಳ್ತಾ ಇದ್ದೀವಿ.
ಅದಕ್ಕೆ ಈಗಲೇ ಸ್ಟಾರ್ಟಿಂಗ್
ಹ್ಞೂ ನಡಿ
ಎಲ್ಲಮ್ಮ ಡ್ಯಾಡಿ ನೋಡಿ ಎಲ್ಲ ಕಟ್ ಮಾಡ್ಕೊಂತಾರೆ. ಡ್ಯಾಡಿ ಇವತ್ತು ಉಪವಾಸ, ಸೊ ಅವ್ರು ಈರುಳ್ಳಿ ಕಟ್ ಮಾಡ್ತಾವ್ರೆ. ನಾವು ಇವಾಗ ಹೋಗ್ಬಿಟ್ಟು ಮಟನ್ ಎಲ್ಲ ತರಬೇಕು, ಮಟನ್ ತರಕ್ಕೆ ಹೋಗ್ತೀವಿ. ಡ್ಯಾಡಿ ಕಣ್ಣಿಗೆ ಆನಂದವಾಗಿದೆಯಾ ಡ್ಯಾಡಿ?
ಹ್ಞೂಪ್ಪ, ಕಣ್ಣು ಆನಂದವೈತೆ, ಕಟ್ ಮಾಡ್ಬೇಕು ಗೊತ್ತಾಗುತ್ತೆ.
ಕಟ್ ಮಾಡೋಕೆ ಯಾರಿಗಾನ ಕೊಟ್ಟರೆ ಅಲ್ವಾ, ನೀನೇ ಕಟ್ ಮಾಡಬೇಕು ಅಂತ ಕುತ್ಕತ್ತೀಯ ಈರುಳ್ಳಿನ.
ಯಾರು ನಿಮ್ಮ ಕೆಲಸ ಇರ್ತದಲ್ಲ, ನಿಮ್ಮ ಕೆಲಸ ಯಾರು ಮಾಡ್ತಾರೆ?
ಬಿಡು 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 ಅರ್ಜುನ ಇರು ಇರು, ನಡಿ ನಡಿ ಹೋಗೋಣ.
ಸೊ ಓಕೆ, ಈಗ ಈ ನನ್ನ ಮಗಂದು ಆಟ.
ಇಲ್ಲ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಹಠ ಮಾಡ್ತಿರೋದು ನೋಡಿ ಅವನು.
ಅರ್ಜುನ ನೋಡಿ ಇಲ್ಲಿ ಅರ್ಜುನ್ದು ಗಾಡಿ ಹೆಂಗ್ ಮಾಡಿಕ್ಕಿದಾವೆ ನಾಯಿಗಳೇ ಅದು ಕಚ್ಚಿರೋದು. ಏಯ್ ಹೋಗ ಕಡೆ.
ಈ ಥರ ನಾಯಿಗಳು ಎಲ್ಲಿ ಮಾಡ್ತಾವೆ ನಾವು ಇಷ್ಟು ಇದಕ್ಕಿತ್ತವ,
ಏ ಮತ್ತೆ ಇನ್ಯಾರು ಮಾಡ್ತಾರ, ಇನ್ಯಾರು ಮಾಡಕ್ ಬರ್ತಾರೆ?
ಏ ನಾಯಿಗಳೇ ಮಾಡಿರೋದು ಕಣೋ. ಇವಕ್ಕೆ ಅನ್ನ ಹಾಕ್ತೀವಲ್ಲ, ಅದು ಕೊಬ್ಬು ಜಾಸ್ತಿ ಅವಕ್ಕೆ,
ಏನಿದು ಹಿಂಗ ಹಿಂಗೆ ಮಾಡವೆ?
ಮಾದೇವ್ ಈ ಫೀಟ್ ಎಲ್ಲ ಏನಾಯ್ತು ನೋಡಲ್ಲಿ ನೋಡಲ್ಲಿ ಅವೇ ಮಾಡಿರೋದು. ಕಚ್ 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 ಕಚ್.
ಕಚ್ಚು ಕಚ್ಚು ಹಾಕಿರೋದು.
ರಾತ್ರಿ ಅಷ್ಟು ಊಟ ಹಾಕಿದ್ವಿ, ಸಾಕಾಗ್ಲಿಲ್ಲ ನಿಮಗೆ.
ಏಯ್ ಯಾಕ್ರ ಹಿಂಗೆ ಮಾಡಿದ್ದೀರಾ?
ಕೊಡ್ತೀನಿ ನೋಡಿ ಸರ್ ಎರಡು.
ಏಯ್ ಏ ಭೀಮಾ ಕೊಡಿಲ್ಲ ಒಂದು.
ಏ ಇವು ಇವು ಮಾಡಿರಲ್ಲ, ಬೇರೆ ಯಾವ್ದೋ ನಾಯಿ ಬಂದು ಮಾಡಿರ್ತೇವೆ ಮೇಡಮ್.
ಹ್ಞೂ
ಏ ಇವೇ
ಅಮ್ಮ ಇಷ್ಟು ವರ್ಷ ಇಷ್ಟು ತಿಂಗಳಲ್ಲಿ ನಾಯಿಗಳು ಯಾವ್ದಾನ ಮಾಡಿದಾವೆ ನಮ್ಮ?
ಕಣಮ್ಮ, ಇವು ಮಾಡಲ್ಲ.
ಸರಿ, ಒಳಗಡೆ ನಿಲ್ಸ್ಕೊಬಿಡ್ರಿ ಗಾಡಿನ ರಾತ್ರಿ ಹೊತ್ತು ಇನ್ಮೇಲಿಂದ. ಸರಿ ನಡಿ, ಟೈಮ್ ಆಯಿತು,
ಯಾವುದೋ ಬೇರೆ ನಾಯಿ ಬಂದು ಮಾಡೈತೆ. ಯಾಕಂದರೆ ಈ ನಾಯಿಗಳು ಹಿಂಗೆ ಮಾಡಲ್ಲ, ಇದೇ ಬೇಜಾರು.
ಸರಿ ಓಟ್ ಬರೋಣ.
ಇವಾಗ ಮತ್ತೆ ಇದಕ್ಕೆ ಎಷ್ಟು ಖರ್ಚು ಸೀಟಿಗೆ.
ಟೈಮ್ ಆಯಿತು ನಡಿ.
ಏ ಈಗ ಹೊರಟಿದೀವಿ. ಸೊ ನಮ್ಮಮ್ಮನಿಗೆ ಏನೋ ನೆನಪಾಯ್ತು, ಕೇಳಿ ಏನು.
ಏನು ಅಂದರೆ ನಾಲ್ಕನೇ ವರ್ಷದಲ್ಲಿ ನಮ್ಮಮ್ಮ ಅವರೆಲ್ಲ ಬಂದು ಇಲ್ಲಿ ಮಟನ್ ತಗೊಳಕ್ಕೆ ಅಂತ ಎಲ್ಲ ಬಂದಿದ್ವಿ. ಅದೇ ಮನ್ಸು ಬೇ ನಮ್ಮಮ್ಮ ಬಂದಿತ್ತು, ಬೇಜಾರಾಗ್ತಾ ಇದೆ ನೆನ್ಸ್ಕೊಂಡು.
ನಮ್ಮ ಅಜ್ಜಿನೂ ಬಂದಿದ್ರು.
ನಮ್ಮ ಅಜ್ಜಿ ಬೇರೆಯವ್ರಿಗೆ ಪಿತೃಪಕ್ಷದ ಪಿಂಡ ಇಡೋಕ್ಕೆ ಬಂದಿದ್ರು, ಈಗ ಪಾಪ ಅವರೇ ಇಟ್ಕೊಂಬಿಟ್ಟವ್ರು.
ಏನು ಮಾಡೋಕ್ಕಾಗಲ್ಲ, ಟೈಮು ಹಂಗೇನೆ.
ನಾವು ಕ್ರಿಕೆಟ್, ಅದೇ ಕ್ರಿಕೆಟ್ ನಡೀತಾ ಇದೆ.
ಹ್ಞೂ ಸೊ ಓಕೆ, ಈಗ ನಾವು ಮಟನ್ ತಗೊಂಡು
ಏನೂ ಮಾಡೋಕ್ಕಾಗಲ್ಲ, ಮೂವ್ ಆನ್ ಆಗ್ತಾ ಇರ್ಬೇಕಷ್ಟೆ. ಏನಂತೀಯ?
ಅಷ್ಟೇ. ಸೊ ಓಕೆ, ಈಗ ಮಟನ್ ತರಕ್ಕೆ ಹೋಗ್ಬೇಕಾದ್ರೆ ಅಲ್ಲಿ ತೋರಿಸ್ತೀವಿ ಬನ್ನಿ ಮಟನ್. ಲಾಸ್ಟ್ ಟೈಮು ಪ್ರಿಯಾಕ ಅವ್ರಿಗೆ ನಾವು ಕೊಟ್ಟು ಕಳ್ಸಿದ್ವಿ ಮಟನ್ನು. ಸೊ ಅಲ್ಲೇ ಹೋಗ್ತಾ ಇರೋದು ನಾವು. ಓಕೆ,
ನಾನು ಮಟನ್ ತಿನ್ನಂಗೇ ಇಲ್ಲ,
ನೀನು ತಿನ್ಬೇಡಪ್ಪ, ನಾವು ತಿಂತೀವಿ.
ಮಟನ್ ತಿನ್ನಂಗಿಲ್ಲ, ಬೋಟಿ ತಿನ್ನಂಗಿಲ್ಲ, ಬೋಟಿ
ಸೊ
ಬೋಟಿನೂ ತಿನ್ನಂಗಿಲ್ವಾ?
ತಿನ್ನೋದೇ ಇಲ್ಲ ನಾನು.
ಸೊ ನಮ್ಮ ಮನೇಲಿ ಮಟನ್ನು ಕಮ್ಮಿ ಮಾಡ್ಬಿಟ್ಟಿದೀವಿ ನಾವೂ, ಅಂದರೆ ಅವನಲ್ಲ ನಾವೂ ಅಷ್ಟೇ, ಮಟನ್ ಬೇಡ ಜಾಸ್ತಿ ತಿನ್ನೋದು ಅಂದ್ಬಿಟ್ಟು ಅಲ್ವೇನಮ್ಮ?
ಬೋಟಿ ಮಟನ್ ಏನಿದೆ ಅದು ತಿನ್ನಂಗೆ ಇಲ್ಲ.
ಹ್ಞೂ
ಮಟನ್ ಪಾರ್ಟ್ಸು ಏನೇ ಆಗಲಿ, ಫಿಶ್ಶು ತಿನ್ನಂಗಿಲ್ಲ.
ಫಿಶ್ ತಿನ್ಬೋದಂತ?
ಫಿಶ್ಶು ಹೀಟ್ ಅಲ್ವೇನಮ್ಮ? ಎಕ್ಸಸ್ ಆಫ್ ಹೀಟ್ ಅಲ್ವಾ?
ಓ, ಇವನ್ ತಂಪು ಪದಾರ್ಥ ತಿನ್ಬೇಕೇನೋ?
ಹ್ಞೂ
ಚಿಕನು ಈಟೆ ಏನು ಮಾಡ್ತೀವಿ, ಚಿಕನ್ ಒಂದು ಸ್ವಲ್ಪ ಒಂದು ಎರಡು ಮೂರು ಪೀಸ್ ತಿನ್ಬೋದು ಅಷ್ಟೇ ಅಂತೆ.
ಹ್ಞೂ
ಬಟ್ ಮಟನ್ ತುಂಬ ತಿನ್ನಬಾರ್ದು.
ಮಟನ್ ಅಂತೂ ಮುಟ್ಲೇ ಬೇಡ ಅಂತ ಹೇಳ್ಬಿಟ್ಟು.
ಮಟನ್ ಟಗರು ತಿನ್ಬೋದಂತೆ, ಬಟ್ ಬೇಡ ಈಗ ತಿನ್ನಲೇಬಾರ್ದು.
ಟಗರಲ್ಲ, ಮೇಕೆ ಮೇಕೆ.
ಮೇಕೆ
ಹಾಂ, ಮೇಕೆ ಮೇಕೆ ಸಾರಿ ಮೇಕೆ, ಗೋಟ್ ಗೋಟ್.
ನಾನು ಅದಕ್ಕೆ ತರೋದು ಮೇಕೆ, ಗೊತ್ತಾಯ್ತಾ? ಮೇಕೆ ತರ್ತಾ ಇದ್ದಿದ್ದು, ಮೇಕೆ ಮಾಂಸ.
ಕುರಿ ತಿನ್ನಲೇಬಾರ್ದಂತಮ್ಮ ಫಸ್ಟ್, ಏನೇ ಮಾಡಿದ್ರು ಕುರಿ ತಿನ್ನಬಾರ್ದು.
ಕುರಿ ಫ್ಯಾಟು, ತುಂಬ ಫ್ಯಾಟು.
ಅದೇ ತುಂಬ ಫ್ಯಾಟು.
ಕುರಿ ಯಾರೆಲ್ಲ ತಿಂತೀರ ಇಷ್ಟಪಟ್ಟು, ಸೊ ತಿನ್ನಕ್ಕೆ ಹೋಗ್ಬೇಡಿ, ತುಂಬ ಅಂದರೆ ತುಂಬ ಫ್ಯಾಟು ಕುರಿ.
ಫ್ಯಾಟ್, ತುಂಬ ಫ್ಯಾಟ್ ಅದು.
ಮತ್ತು ಅದು ಕೋಲ್ಡ್ ಅಲ್ವಾ, ಕೋಲ್ಡ್ ಬೇರೆ, ಅದು ತುಂಬ ಕೋಲ್ಡ್ ಅದು. ಸೊ ಓಕೆ, ಈಗ ಅಲ್ಲಿ ಹೋಗ್ಬಿಟ್ಟು ಮಟನ್ ತ
ಇವಾಗ ಮೇಕೆ ಮಾಂಸನೇ ತಗೋಬೇಕು ವೇಣು.
ಹ್ಞೂ ಎದೆ ಚಕ್ಕೆ, ಎದೆ ಚಕ್ಕೆನಾ? ಓಕೆ, ಮಟನ್ ಹಾಕ್ತಿದ್ದಾರೆ ಇಲ್ಲಿ ಈಗ. ಅದೇನಮ್ಮ?
ತುಪ್ಪದ ಬಳೆ ಹಾಕಿ.
ಇವಾಗ ನಮ್ಮಮ್ಮ ಸಾಂಬಾರುಗಳು, ಇದು ಚಿಕನ್ ಸಾಂಬಾರು, ಇದು ಇದೇನೋ ಕಾಲು ಸಾಂಬಾರಲ್ಲ, ತಲೆ ಸಾರು, ಇವೆರಡು ರೆಡಿ ಮಾಡ್ತಾವ್ರೆ. ಹೇಳಮ್ಮ ಏನಾದರೂ ಹೇಳಂಗಿದ್ರೆ.
ಅಡುಗೆ ಮಾಡೋದ್ರಲ್ಲಿ ಬ್ಯುಸಿ ಇದ್ದೀನಿ, ಅಡುಗೆ ಮಾಡ್ಬಿಟ್ಟು ಹೇಳ್ತೀನಿ.
ಹ್ಞೂ ಅಮ್ಮ ಏನೇನು ಇವತ್ತು?
ಮತ್ತೆ ತಲೆ ಮಾಂಸ
ಹ್ಞೂ ಚಿಕನು, ತಲೆ ಮಾಂಸ, ಮಟನ್ನು, ಆಮೇಲೆ
ಅಷ್ಟೇ.
ಅಷ್ಟೇನಾ? ಇವಾಗ ಸ್ಟಾರ್ಟ್ ಮಾಡೋರೆ, ನೋಡೋಣ. ಇನ್ನು ಫುಲ್ ಎಂಡ್ ಆದಮೇಲೆ ತೋರಿಸ್ತೀನಿ ಏನೇನು ಮಾಡೋರೆ ಎಲ್ಲ ನಿಮಗೆ. ಇವಾಗ ಇಲ್ಲೇ ಕೂರ್ಸೋದು ನಾವು, ಇಲ್ಲೇ ಇಡೋದು ಫೋಟೋಗಳನ್ನೆಲ್ಲ. ಸೊ ಇಲ್ಲೆಲ್ಲ ನೀಟಾಗಿ ಕ್ಲೀನ್ ಮಾಡ್ತಾರೆ ನಮ್ಮ ಡ್ಯಾಡಿ. ನಮ್ಮ ಡ್ಯಾಡಿ ಕ್ಲೀನ್ ಮಾಡ್ತಾರೆ. ನಮ್ಮ ಚರಿ ನಾನು ಇಬ್ಬರು ಕುತ್ಕೊಂಡು ನೋಡ್ತಾ ಇದ್ದೀವಲ್ಲ ಮಗನೇ ಕಳ್ಳಿ. ಹ್ಞೂ ಇಲ್ಲಿ ಓಕೆ. ಇವಾಗ ಅಕ್ಕಿ ಏನು ರೆಡಿ ಇದು?
ಅಕ್ಕಿ ಅಳಿತಾರದು
ಅಕ್ಕಿ
ಸೇರಿಲ್ಲ ನೋಡಿ, ಸೇರೆಲ್ಲ ಹಾಕ್ಬಿಟ್ಟವ್ರೆ ನಮ್ಮ ಡ್ಯಾಡಿ.
ಸರಿ ಸಿಗ್ಲಿಲ್ವಾ?
ಮನೆ ಚೇ ಮನೆ ಚೇಂಜ್ ಮಾಡುವಾಗ ಮೇಲೆ ಎಲ್ಲ ಎಲ್ಲ ಹಾಕ್ಬಿಟ್ಟಿದೀವಿ, ಗೊತ್ತಾಗ್ತಾನೆಲ್ಲ, ಸಿಗ್ತಾನೆ ಇಲ್ಲ.
ಎಲ್ಲ ಇಟ್ಟಿದ್ದೀವಿ, ಸಿಗ್ತಲ್ಲ.
ಈ ಕೊಂಪೆನಲ್ಲಿ ಏನೂ ಸಿಕ್ಕಲ್ಲ.
ಇವಾಗ ಅಕ್ಕಿ ಇದು ಅಳಿತಿದ್ದಾರೆ. ಇದ್ರ ಅದು ಏನು ಗುಟ್ಟು ಅಂತ ಹೇಳಿದ್ರೆ ನಮ್ಮಮ್ಮ ನಮ್ಮ ಅಜ್ಜನ ಇಬ್ಬರು ಹೇಳ್ತಾರೆ.
ಇದು
ಅಮ್ಮ ಹೇಳು,
ಹೇಳಮ್ಮ.
ಏನಂದ್ರೆ ಇದು ಅಳತೆ ಮಾಡಿ ಹಾಕಿರ್ತೀವಿ, ಮತ್ತೆ ಅದನ್ನ ಬೆಳಗ್ಗೆ ಎದ್ದು ಸ್ನಾನ ಮಾಡಿಕೊಂಡು ಅದು ಅಳತೆ ಮಾಡ್ತೀವಲ್ಲ, ಅಳತೆ ಮಾಡಿ ಒಂಚೂರು ಕೆಳಗಡೆ ಒಂದಿಷ್ಟು ಅಕ್ಕಿ ಬಿದ್ರೂ ಮನೆ ಎಲ್ಲ ಹೆಚ್ಚುತ್ತೆ ಅಂತ ಅರ್ಥ.
ಅದೆಲ್ಲ ಅರ್ಥ ಡ್ಯಾಡಿ ಹೇಳುತ್ತೆ.
ಡ್ಯಾಡಿ ಹೇಳುತ್ತಾರೆ.
ಹೇಳಿ ಡ್ಯಾಡಿ.
ಈಗ ಅಕ್ಕಿ ಹಾಕ್ತೀವಲ್ಲ, ಅಳತೆ ಮಾಡಿ ಹಾಕ್ತೀವಿ, ತುಂಬ ಹಾಕ್ತೀವಿ, ಎಲ್ಲ ನೋಡಿ ಎಲ್ಲ ತೋರಿಸ್ತೀವಿ.
ಹ್ಞೂ
ನೋಡ್ಬೇಡ ಆಮೇಲೆ ಬೆಳಿಗ್ಗೆ ಆದಮೇಲೆ ನಾವು ದೇವ್ರಿಗೂ ಇದೆಲ್ಲ ಕಳಸ ಎಲ್ಲ ತೆಗೆದು ಇದು ಫೋಟೋ ತೆಗೆದ್ಮೇಲೆ ಇದನ್ನು ಪುನಃ ಅಳತೆ ಮಾಡ್ತೀವಿ ಸೇರಲ್ಲಿ.
ಅವಾಗ ಸ್ವಲ್ಪ ಅಕ್ಕಿ ಜಾಸ್ತಿ ಆಗುತ್ತೆ,
ಆಗ ಒಂದು ಸ್ವಲ್ಪ ಅಕ್ಕಿ ಜಾಸ್ತಿ ಬಂದರೆ ಎಲ್ಲ ಬಂದು ಆಶೀರ್ವಾದ ಮಾಡಿ ಹೋಗೋರೆ ಅಂತ.
ಅದು ಅರ್ಥ ತಿಳ್ಕೊಂಡ.
ಆಯ್ತಪ್ಪ,
ಹ್ಞೂ
ಡ್ಯಾಡಿ ಪಾಪ ಹೇಳಕ್ ಬರಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ ಹೆಂಗೋ ಹೇಳ್ತಾರೆ.
ಇವಾಗ ಎಲ್ಲ ಫುಲ್ಲು ರೆಡಿ ಮಾಡ್ತಾರೆ. ಈಗ ಅಡುಗೆ ಆಯ್ತಾನಮ್ಮ? ಫುಲ್ ಎಲ್ಲ ಫಿನಿಶ್ ಆಗೋಯ್ತಾ?
ಮೊಟ್ಟೆ ಒಂದು ಮಾಡ್ಬೇಕಷ್ಟೆ, ಮೊಟ್ಟೆ ಒಂದು ಬೇಯಿಸ್ಬೇಕು.
ಓ ಏನಿದು
ಮಟನ್ ಸಾರು
ನೆಕ್ಸ್ಟ್
ನೀನೇನೋ ಅಂತಿದ್ಯಾ, ಅದಕ್ಕೆ ತಿನ್ನೋಕ್ಕಾಗಲ್ಲ.
ನಂಗೆ ತಿನ್ನೋ ಇದೇ ಇಲ್ಲ.
ಓಕೆ, ಇದು ಮಟನ್ ಸಾರು.
ಹ್ಞೂ
ಇದು ಹಾಕ್ಲಾ?
ಹಾಕಿ, ಏನಾಗಲ್ಲ.
ಇದು ಚಿಕನ್ ಸಾರು. ಬಾ ಬಾ, ಚಿಕನ್ ಸಾಂಬಾರು ಸ್ಮೆಲ್ ಸಕ್ಕತ್ತಾಗಿ ಬರ್ತೈತೆ.
ಹ್ಞೂ ಹಂಗೆ ಹೇಳ್ಬಾರ್ದು. ಹ್ಞೂ ನೆಕ್ಸ್ಟ್ ಇದು
ಇದು ರೈಸು, ವೈಟ್ ರೈಸ್, ತಲೆ ಮಾಂಸ ಕಾಲು.
ಇದು ರೈಸ್. ಹ್ಞೂ ಬ್ಯಾಟಿಂಗ್ಗೆ ರೆಡಿನಾ?
ಯಾಕೋ ಇವತ್ತೇ ತಿನ್ನಕ್ಕೆ ಅಂತಾರ ಅನಿಸ್ತೈತೆ ಅಣ್ಣ. ಅದು ಹಂಗೇನೆ ನನಗೆ
ಹೌದಾ? ನನಗೆ ಸಖತ್ ಇಷ್ಟ ಆಗ್ತೈತೆ, ಬಟ್ ನನಗೆ ಅಷ್ಟು ತಿನ್ನ ಮಟನ್ ಎಲ್ಲ ತಿನ್ನಂಗೆ ಇಲ್ಲ ನಾನು.
ಅಲ್ಲ, ಅದು ಹಂಗೆ ನನಗೆ ಅದೇನೋ ಗೊತ್ತಿಲ್ಲ, ಮಾಡಿದ್ದಿನ ಹಂಗೆ ಅನ್ಸುತ್ತೆ ನನಗೆ.
ಸರಿ, ನಿನಗೆ ಮಗನೇ, ನಿಂಗೆ ನೋಡಿ.
ತಿನ್ನಕ್ಕೆ ಯಾಕೋ ಮನ್ಸಿರಲ್ಲ. ಆ ವಾಸನೆ ಬರುತ್ತಲ್ಲ ನನಗೆ, ಜಾಸ್ತಿ ವಾಸನೆ ಬಂದರೆ ತಿನ್ನಕ್ಕಾಗ ತಿನ್ಬೇಕು ಅನ್ಸಲ್ಲ. ಹ್ಞೂ ಕಣಮ್ಮ, ಅದೇನೋ ನನಗೆ ಹಂಗೆ ಆಗ್ಬಿಡುತ್ತೆ.
ಹ್ಞೂ ನೋಡಿ ಹಿಂಗೆ ರೆಡಿ ಮಾಡ್ತಾವ್ರೆ. ಫುಲ್ ರೆಡಿ ಆದಮೇಲೆ ತೋರಿಸ್ತೀನಿ ನಿಮಗೆ.
ಅಡುಗೆ ಮಾಡಿ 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 ಬೇಕು
ಓಕೆ, ಇವಾಗ ನೋಡಿ, ಇವಾಗ ನಾವು ಏನೇನು ಮಾಡಿರ್ತೀವಿ ಎಲ್ಲ ಇಟ್ಟಿದ್ದೀವಿ ಇಲ್ಲಿ. ಸೊ ಈಗ ಪೂಜೆ ಮಾಡಬೇಕಷ್ಟೆ. ಓಕೆ, ಇವಾಗ ಪೂಜೆ ಸ್ಟಾರ್ಟ್ ಆಗಿದೆ. ಸೊ ಪೂಜೆ ಮಾಡ್ತಿದ್ದಾರೆ ಗಂಡ, ಹೆಂಡತಿ, ಮಕ್ಕಳು.
ಮಕ್ಕಳು. ಕರ್ಪೂರದ ಪೂಜೆ.
ಏನಪ್ಪ ಈಗ ಧೂಪ ಹಾಕಬೇಕು. ಧೂಪ ಹಾಕ್ಬಿಟ್ಟು ಎಷ್ಟೊತ್ತಮ್ಮ?
ಹತ್ತು ನಿಮಿಷ.
ಒಂದು ಹತ್ತು ಹದಿನೈದು ನಿಮಿಷ ಅವ್ರು ಊಟ ಮಾಡ್ಕೊಂಡು ಹೋಗೋ ಗಂಟ ಹೋಗ್ತಾರೆ ಅನ್ನೋದೊಂದು ನಂಬಿಕೆ ನಮಗೆ.
ಅವರೆಲ್ಲ ಊಟ ಮಾಡ್ಕೊಂಡು ಹೋಗೋದು.
ಸೊ ಊಟ ಮಾಡ್ಕೊಂಡು ಹೋಗ್ತಾರಲ್ಲ, ಅಲ್ಲಿ ಗಂಟ ನಾವು ಆಚೆ ಹೋಗಬೇಕು.
ಸ್ವಲ್ಪ ಸ್ವಲ್ಪ ಹಾಕು.
ಹ್ಞೂ, ಹಾಕು ಹಾಕು. ಓಕೆ, ಈಗ ಧೂಪ ಹಾಕ್ತಾಯಿದ್ದೀವಿ.
ಹಾಕು. ಬಾ ಅರ್ಜುನ, ಅರ್ಜುನ್ ಬಾ, ನೀನು ಹಾಕ್ಬಿಡು.
ಓಕೆ, ಇವಾಗ ನಾವು ಆಚೆ ಬಂದಿದ್ದೀವಿ.
ಅಲ್ಲಮ್ಮ, ಅದೇನೋ ಹುಳ ಅನ್ಸುತ್ತೆ.
ಹುಳಾನ
ಹುಳ ಅಲ್ಲ, ಅದೇನೋ.
ಏನ
ನಿಮ್ಮ ಸಮಾಚಾರ?
ಹತ್ತಿ ಇರ್ಬೇಕೇನೋ.
ಏನಿಲ್ಲಪ್ಪ, ಈಗ ಎಲ್ಲ ಪೂಜೆ ಆಯಿತು.
ಹ್ಞೂ
ಈಗ ಅವರೆಲ್ಲ ಬಂದು ಊಟ ಮಾಡ್ಕೊಂಡು ಹೋಗ್ಲಿ ಅಂದ್ಬಿಟ್ಟು ನಾವು ಆಚೆ ಬಂದು ನಿಂತಿದ್ದೀವಿ.
ಅವ್ರು ಬಂದು ಸೂಫ್ರಮ್ಸು
ತುಪ್ಪ ಹಾಕ್ಬಿಟ್ಟು ಬಂದ್ವಿ.
ಅಲ್ಲ, ಈಗ ಡ್ಯಾಡಿ ಡೋರ್ ತೆಗಿಯುತ್ತಲ್ಲ, ಅಪ್ಪಾಜಿ ಅಮ್ಮ.
ಸೂಫ್ರಮ್ಸ್ ನೋಡಿದಿರಲ್ಲ, ಸೊ ಅದರಲ್ಲಿ ಎಲ್ಲ ಎಲ್ಲ ಎಡೆ ಇಡ್ತಾರಲ್ಲ, ಅದೇ ಇದು.
ಹ್ಞೂ, ಮೊಬೈಲ್ ಮಾತ್ರ ತಗೊಂಡು ಬರೋಕೆ ಹೋಗ್ಬೇಡಪ್ಪ ಒಳಗಡೆ.
ಗೋವಿಂದ ಗೋವಿಂದ ಅನ್ಬೋದು ಅಷ್ಟೇ.
ನೋಡಿ ನನ್ನ ಮಕ್ಕಳು.
ಏನಿದು?
ಅವಾಗ ಮನೆ ಕಟ್ಬೇಕಾರೆ ಅಯ್ಯೋ ಯಾವಾಗ ಬರ್ತೀವಪ್ಪ ಯಾವಾಗ ಬರ್ತೀವಪ್ಪ ಇಲ್ಲಿಗೆ ಅಂತ ಅನ್ಕೊತಾ ಇದ್ವಿ.
ಹ್ಞೂ ಹ್ಞೂ
ಈಗ ನೋಡಿದ್ರೆ ಬಂದ್ಬಿಟ್ಟಿದ್ವಿ.
ಹೌದು.
ಅಮ್ಮ ಇಲ್ಲಿ ಕುತ್ಕೊಂಡಿದೆ ಅಂದರೆ ಇದು ಕನ್ಸ್ಟ್ರಕ್ಟ್ ಆಗ್ತಿದ್ದಾಗ ಇಷ್ಟೇ ಕಟ್ಟಿದ್ರು, ಕಾಂಪೌಂಡ್ ಇತ್ತು, ಅವಾಗ ಕೂತಿದ್ವಿ ನೆನಪಾಯ್ತಾ?
ಹ್ಞೂ ಹೌದೌದು.
ಹಾಂ,
ಅದು ವ್ಲಾಗ್ ಮಾಡಿದ್ವಲ್ಲ, ಸೊ ಒಂದು ಖುಷಿ.
ಓಕೆ, ಇವಾಗ ಸೊ ಒಂದು ಹದಿನೈದು ಇಪ್ಪತ್ತು ನಿಮಿಷ ಆಯಿತು. ಊಟ ಆಯ್ತಾ ಎಲ್ಲಾರ್ದು? ಕೇಳ್ರೆಡಿ.
ಎಲ್ಲಾರ್ದು ಊಟ ಆಯ್ತಾ?
ಏ ತೆಗಿ.
ಗೋವಿಂದ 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 ಗೋವಿಂದ
ಗೋವಿಂದ ಗೋವಿಂದ
ನಿಧಾನ.
ಗೋವಿಂದ ಗೋವಿಂದ.
ಹ್ಞೂ
ಹೇಳು ಹೇಳಿ ಅಪ್ಪಾಜಿ ಅಮ್ಮ ಬರ್ತಾ ಇದೀವಿ ಒಳಗೆ ಅಂತ ಹೇಳು.
ನಡಿ ಅಪ್ಪಾಜಿ ಅಮ್ಮಂಗೆಲ್ಲ ಗೊತ್ತು. ನಾನೇ
ಕಿರ್ಚಾಡ್ಬಿಡ್ತು ಡ್ಯಾಡಿ.
ಕೊನೆ ಮಗ
ಅಯ್ಯೋ ಅರ್ಜುನ ಹೆಂಗೆ ಕಿರ್ಚಾಡ್ಬಿಡ್ತು ನೋಡ ಡ್ಯಾಡಿ.
ಮಾಡ್ತಾನೆ ಕಷ್ಟಪಟ್ಟು ಅಂತ ಬಂತು ಕೊನೆ ಸೊಸೆ.
ತೆಂಗಿನಕಾಯಿ ಹೊಡ್ಕೊಡು.
ಟಿ ವಿ ನೋಡ್ಕೊಂಡು ಒಳ್ಳೆ ಮಹಾನಟಿ ನೋಡ್ಕೊಂಡು ಊಟ ಮಾಡ್ಕೊಂಡು ಹೋಗವ್ರೆ.
ಬಾಯಿ ನೋಡಿ ಬಾಯಿ.
ಎಲ್ಲೋಳಿ ಕಾಯಿ.
ಪೂಜೆ ಈಗ ಬಂದ್ಬಿಟ್ಟು.
The next day.
Okay, ಇವಾಗ ನಮ್ಮ ಮನೆಯಲ್ಲಿ ಪಕ್ಷ ಎಲ್ಲ ಮುಗೀತು. ಇವತ್ತು ಬೆಳಿಗ್ಗೆ ನಮ್ಮ ಡ್ಯಾಡಿ ಹೇಳು.
ಎಲ್ಲ ಫೋಟೋಗಳು ತೆಗೆದು ಕಳಸಗಳು ಕತ್ತಿ ಕತ್ತಿಸಿ ತೆಗೆದು ಮಡಗಿ ಅಕ್ಕಿ ಅಳತೆ ಮಾಡಿದೆ. ನೆನ್ನೆ ಎಷ್ಟು ಹಾಕಿದ್ದೆ, ಒಂದೇ ಒಂದು ಪಾವು ಆ ಡಬ್ಬದಲ್ಲಿ ಹಾಕಿದ್ದನ್ನು ನಾನು ಇವತ್ತು ಇವತ್ತು ಬೆಳಿಗ್ಗೆ ಅಳೆದಾಗ ನೋಡಿ ಇಷ್ಟು ಅಕ್ಕಿ ಹೆಚ್ಚೈತೆ,
ಹ್ಞೂ ಜಾಸ್ತಿ ಆಗೈತೆ.
ಜಾಸ್ತಿ ಇತ್ತು. ಅದು ಬಂದರೆ ತ ಹಿರೀಕರು ಬಂದು ಆಶೀರ್ವಾದ ಮಾಡಿ ಎಲ್ಲ ಇದು ಮಾಡಿ ಎಚ್ಚೆತ್ತಿಗೆ ಕೊಟ್ಬಿಟ್ಟು ಹೋಗಿರ್ತಾರೆ. ಹೆಚ್ಚಲಿ ಮನೆ ಅಂತ ಎಲ್ಲರೂ ಒಳ್ಳೇದಾಗಲಿ ಅಂತ. ಆಯಿತಾ?
ಏನು ಹೇಳ್ತೀಯ ಇದ್ರ ಬಗ್ಗೆ?
ನೋಡಿದ್ರೆ ಅರ್ಜುನ, ನೋಡಿ ಇಷ್ಟು ಎಷ್ಟೊಂದು ಹೆಚ್ಚೈತೆ.
ಹ್ಞೂ, ನೋಡಿದೆ ನೋಡಿದೆ. ಹ್ಞೂ,
ಹ್ಞೂ
ಯಾವಲ್ಲ ಅಲ್ಲೆಲ್ಲ ಇಷ್ಟಿಷ್ಟೇ ಬರೋದು, ಎಷ್ಟೊಂದು ಹೆಚ್ಚೈತೆ ಮನೆ.
ಹೌದು.
ಕಷ್ಟಪಟ್ಟು ಮಾಡಬೇಕು ಅದಕ್ಕೆ.
ಓಕೆ.
ಅದೆಲ್ಲ ಅವರ ಆಗಿನ ಕಾಲದವ್ರ ನಂಬಿಕೆ. ಸೊ ನಮಗೆ ಇದು ಒಂದು ಏನು ನಮಗೇನೋ ಒಂಥರ ಅನ್ಸ್ಬೋದು, ಬಟ್ ಆಗಿನ ಕಾಲದವ್ರಿಗೆ ನಂಬಿಕೆ.
ಇಲ್ಲ, ಆ್ಯಕ್ಚುಲಿ ನಂಬೇಕು ಕಣ ಇವೆಲ್ಲ.